ಸೋಮವಾರ ಮಂಗಳೂರು ಎಸ್ಡಿಎಂ ಕಾನೂನು ಕಾಲೇಜಿನಲ್ಲಿ ಮಂಗಳೂರು ಜೈನ ಶ್ರಾವಕರ ತುರ್ತು ಸಭೆಯಲ್ಲಿ ಭಾರತೀಯ ಜೈನ್ ಮಿಲನ್ನ ಮುಖಂಡರುಗಳು ಹಾಗೂ ಸದಸ್ಯರು ಖಂಡನೆಯನ್ನ ವ್ಯಕ್ತಪಡಿಸಿದರು. ಶ್ರೀ ಕ್ಷೇತ್ರ Dharmasthala ಹಿಂದೂ ಜೈನ ಧರ್ಮದ ಧಾರ್ಮಿಕ ಶ್ರದ್ಧಾ ಕೇಂದ್ರ. ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಎಲ್ಲ ಧರ್ಮ ಹಾಗೂ ವರ್ಗಗಳ ಶ್ರೇಯೋಭಿವೃದ್ಧಿಗಾಗಿ ಕಳೆದ ಐದು ದಶಕಗಳಿಂದ ಕ್ಷೇತ್ರದಲ್ಲಿ ಧಾರ್ಮಿಕ, ಶೈಕ್ಷಣಿಕ ಹಾಗೂ ತಮ್ಮದೇ ಆದ ಕಾರ್ಯಶೈಲಿಯಲ್ಲಿ ವಿಶೇಷ ಯೋಜನೆಗಳನ್ನು ನಡೆಸುತ್ತಿದ್ದಾರೆ. ಆ ಮೂಲಕ ಮನುಕುಲದ ಶ್ರೇಯಸ್ಸಿಗಾಗಿ ದುಡಿದು ವಿಶ್ವಮಾನ್ಯರಾದವರು. ಪೂಜ್ಯ ಹೆಗ್ಗಡೆಯವರ ಚಿಂತನೆ, ಖ್ಯಾತಿ ಹಾಗೂ ಅವರಿಗೆ ಸಲ್ಲುತ್ತಿರುವ ಮನ್ನಣೆ ಇವೆಲ್ಲವನ್ನೂ ಸಹಿಸದ ಕೆಲ ವ್ಯಕ್ತಿಗಳ ಗುಂಪು ಅವರ ಮೇಲೆ ಇಲ್ಲಸಲ್ಲದ ಅಪಪ್ರಚಾರ, ಆಧಾರರಹಿತ ಆರೋಪ, ಜೈನ ಧರ್ಮದ ಪರಂಪರೆ ಮತ್ತು ಮುನಿಗಳ ಬಗ್ಗೆ ಅವಹೇಳನಕಾರಿ ಆರೋಪ ಹಾಗೂ ಕೆಟ್ಟ ಪ್ರಚೋದನೆ ನೀಡುವಂತಹ ಹೇಳಿಕೆಗಳನ್ನು ನೀಡಿ ಆತಂಕವನ್ನುಂಟು ಮಾಡುತ್ತಿದ್ದಾರೆ. ಇದಲ್ಲದೆ ಎಸ್ಐಟಿ ತನಿಖಾ ತಂಡ ತನಿಖೆಯನ್ನು ಮಾಡುತ್ತಿರುವ ಈ ಸಂದರ್ಭದಲ್ಲೂ ಸುಳ್ಳು ಮಾಹಿತಿಗಳನ್ನು ನಿರಂತರವಾಗಿ ಕೆಲ ವ್ಯಕ್ತಿಗಳು ಹರಡಿಸುತ್ತಿದ್ದಾರೆ ಎಂದರು. ರಾಜ್ಯ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳು ಪರಿಸ್ಥಿತಿಯನ್ನು ನೇರವಾಗಿ ಅವಲೋಕಿಸಿ ಜನರ ದಿಕ್ಕು ತಪ್ಪಿಸುವ ಸಂದೇಶಗಳಿಗೆ ಕಡಿವಾಣ ಹಾಕಬೇಕು. ಶ್ರೀ ಕ್ಷೇತ್ರ Dharmasthala ದ ಹಾಗೂ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬದ ಘನತೆ ಗೌರವ ಕಾಪಾಡಬೇಕು. ಮಾತ್ರವಲ್ಲ, ಸಮಾಜದ ಸಾಮರಸ್ಯವನ್ನ ಕದಡಿ ಸಮಾಜವನ್ನ ಒಡೆಯುವ ಈ ದೊಡ್ಡ ಸಂಚಿನ ಹಿಂದೆ ಕೆಲಸ ಮಾಡುತ್ತಿರುವವರ ಮೇಲೆ ಹಾಗೂ ಸುಳ್ಳು ದೂರುದಾರರ ಮೇಲೆ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಭಾರತೀಯ ಜೈನ್ ಮಿಲನ್ನ ಮುಖಂಡರು ಆಗ್ರಹಿಸಿದರು.
ಅವರಿಗೆ ಆ ರೀತಿ ಬೈದಾಗ ನಮ್ಮ ರಕ್ತ ಬಿಸಿ ಆಗ್ತದೆ, ನಾವು ಏನ್ ಮಾಡೋದು ಅಂತ ಆಗುದಿಲ್ಲ. ಆ ರೀತಿ ಜನ ಎಲ್ಲ ಇದ್ದಾರೆ ಸಮಾಜದಲ್ಲಿ. ಯಾಕೆಂದ್ರೆ ಇವತ್ತು ಅನೇಕ ಅವರ ಕಾರ್ಯಕ್ರಮ ಇಪ್ಪತ್ತು ವರ್ಷದಲ್ಲಿ ಪಟ್ಟಾಭಿಷೇಕಕ್ಕೆ ಬಂದು ಬಂಟ್ವಾಳದಲ್ಲಿ ಪ್ರಥಮ ಅವರ ಬಸದಿಯ ಕಾರ್ಯಕ್ರಮ, ಆ ನಂತರ ಇವತ್ತಿನವರೆಗೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಿರಂತರವಾಗಿ ಜಾತಿ ಭೇದವಿಲ್ಲ, ಧರ್ಮ ಭೇದವಿಲ್ಲ, ಎಲ್ಲ ಜನರಿಗೆ ಇವತ್ತು ಗ್ರಾಮಾಭಿವೃದ್ಧಿ, ಇನ್ನಿತರ ಕಾಲೇಜು, ಶಾಲೆ, ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಸಮಾಜದ ನಮ್ಮ ಜಿಲ್ಲೆಯಲ್ಲಿರುವುದು Dharmasthala ನಮಗೆ ಗೌರವ. ಬಹುಶಃ ಆ ರೀತಿಯನ್ನು ಉಳಿಸಿಕೊಳ್ಳೋ ನಿಟ್ಟಿನಲ್ಲಿ ಏನೇನೋ ಯಾರ್ಯಾರೋ ಮಾತಾಡಿದಾಗ ಅದಕ್ಕೊಂದು ಕಾಲ ಇದೆ. ನಾವು ಸತ್ಯಕ್ಕೆ ಮತ್ತು ಸುಳ್ಳಿಗೆ ಹೋರಾಟ, ಧರ್ಮಕ್ಕೆ ಮತ್ತು ಅಧರ್ಮದ ಇದು ಹೋರಾಟ.
ಜನರನ್ನು ದಿಕ್ಕು ತಪ್ಪಿಸುವ ಸಂದೇಶಗಳಿಗೆ ಕಡಿವಾಣ ಹಾಕಿ ಶ್ರೀ ಕ್ಷೇತ್ರ Dharmasthala ದ ಹಾಗೂ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬದ ಘನತೆ ಗೌರವ ಕಾಪಾಡುವುದು ಮಾತ್ರವಲ್ಲ, ಸಮಾಜದ ಸಾಮರಸ್ಯವನ್ನು ಕದಡಿ ಸಮಾಜವನ್ನು ಒಡೆಯುವ ಈ ದೊಡ್ಡ ಸಂಚಿನ ಹಿಂದೆ ಕೆಲಸ ಮಾಡುತ್ತಿರುವವರ ಮೇಲೆ ಹಾಗೂ ಸುಳ್ಳು ದೂರುದಾರರ ಮೇಲೆ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಾಗಿ ಈ ಮೂಲಕ ಅರಿಕೆ ಮಾಡಿಕೊಳ್ಳುತ್ತೇವೆ.
ಮಾಧ್ಯಮಗಳಲ್ಲಿ ನೋಡ್ಬೋದು ಅಥವಾ ಬಾಕಿ ವಿಚಾರಗಳಲ್ಲಿ ನೋಡ್ಬೋದು. ಇವತ್ತು ಬೆಳಿಗ್ಗೆ ಎಸ್ I T ಅವರು ಅವರಾಗಿ ಖುದ್ದಾಗಿ ಕೆಲವೊಂದು ವಿಚಾರಗಳನ್ನು ತಿಳಿಸಿದ್ದಾರೆ.
Totally the game plan is changed ನಾವು ಅಂತ ಹೇಳುವಾಗೆ ಸತ್ಯ ಹೊರಗೆ ಬರ್ತಾ ಇದೆ. ಕಳೆದ ಎರಡು ಮೂರು ದಿವಸಗಳಿಂದ ಸತ್ಯ ಹೊರಗೆ ಬರ್ತಾ ಇದೆ. ಹಾಗಾಗಿ ಅದೇ ಸತ್ಯ ಏನು, the original fact is there, ಅದು ಹೊರಗೆ ಬರಲಿ. ಹಾಗೆ ನಮ್ಮಲ್ಲಿರುವಂತಹ ಪ್ರತಿಯೊಂದು ಏನು ನಮಗಾದಂತಹ ಆ ಘಾಸಿಗಳು ಅಥವಾ ಗಾಯಗಳು ಮಾಸಿ ಹೋಗ್ಲಿ. ಅದರೊಟ್ಟಿಗೆ ಯಾರು ತಪ್ಪು ಮಾಡಿದ್ದಾನೆ ಅವನಿಗೆ ಸರಿಯಾದ ಶಿಕ್ಷೆ ಆಗಲಿ.
ಭಾರತೀಯ ಜೈನ್ ಮಿಲನ್ ವಲಯ ಎಂಟರ ಉಪಾಧ್ಯಕ್ಷ ವೀರ್ ಸುದರ್ಶನ್ ಜೈನ್, ಭಾರತೀಯ ಜೈನ್ ಮಿಲನ್ ಪ್ರಮುಖರಾದ ದಿಲೀಪ್ ಜೈನ್, ರತ್ನಾಕರ್ ಜೈನ್, ಸುರೇಶ್ ಬಳ್ಳಾಲ್, ಕೆ ರಾಜವರ್ಮ ಬಳ್ಳಾಲ್, ಪುಷ್ಪರಾಜ್ ಜೈನ್, ದರ್ಶನ್ ಜೈನ್, ಪ್ರೊಫೆಸರ್ ರಾಜೇಂದ್ರ ಶೆಟ್ಟಿ, ಸುದೇಶ್, ಮಂಗಳೂರು ಜೈನ ಸಮಾಜದ ಹಿರಿಯ ಶ್ರಾವಕ ಶ್ರಾವಕಿಯರು, ಮಂಗಳೂರು ಜೈನ್ ಮಿಲನ್ನ ಕೋಶಾಧಿಕಾರಿ ಪ್ರಿಯಾ ಸುದೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಖಂಡನಾ ಸಭೆ ಬಳಿಕ ಮಂಗಳೂರಿನ ಸರ್ವ ಸಮಾಜಗಳ ಮುಖಂಡರೊಂದಿಗೆ ಸಮಾಲೋಚನಾ ಸಭೆಯೂ ನಡೆಯಿತು. Dharmasthala ಸಂಸ್ಥೆಗಳ ವಿರುದ್ಧ ನಡೆಯುತ್ತಿರುವ ಅವಹೇಳನ, ಅಪಪ್ರಚಾರಗಳ ವಿರುದ್ಧ ಬೃಹತ್ ಪ್ರತಿಭಟನಾ ಸಭೆಯನ್ನ ಆಗಸ್ಟ್ ಇಪ್ಪತ್ತೆರಡರಂದು ನಡೆಸಲು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಬಗ್ಗೆ ಚರ್ಚೆಯೂ ನಡೆಯಿತು.